ಮತ್ತು ಅಖಂಡ ಭಾರತ ಗಂಡಬೇರುಂಡ ವೇದಿಕೆ ಹಾಗೂ ಎಲ್ಲ ನಮ್ಮ ಸಮೂಹ ಸಂಘಗಳಿಂದ ಒಂದು ವಿಷಯನ ಇವತ್ತು ಹೇಳಬೇಕಾಗಿದೆ. ಅಂತಂದ್ರೆ, ಎಲ್ಲೋ ಒಂದ್ ಕಡೆ ಪರಸ್ಪರ ಸಂಪ್ರದಾಯಗಳನ್ನ ಹಾಳು ಮಾಡುವಂತ ವ್ಯವಸ್ಥೆ ಇವತ್ತು ಎಲ್ಲ ಕಡೆ ನಡೀತಾ ಇದೆ. ನಮ್ಮ ಸನಾತನ ಧರ್ಮದ ಪರಂಪರೆ ಏನಿದೆ, ನಾವು ಮಣ್ಣಿನಿಂದ ಗಣೇಶನನ್ನ ಮಾಡಿ ಅದನ್ನ ಪೂಜೆ ಮಾಡಿ ಸಂಪ್ರದಾಯಬದ್ಧವಾಗಿ ಮಾಡ್ತಾ ಇದ್ವಿ. ಇದರಿಂದ ಏನೇನೆಲ್ಲ ಆಗ್ತಿತ್ತು ಅಂತಂದ್ರೆ, ಕೆರೆಗೆ ಯಾರೋ ಗಲೀಜ್ ಬಿಡ್ತಾ ಇರ್ಲಿಲ್ಲ. ಗಂಗೆ ಅಂತ ನಾವು ಅನ್ಕೊಂತ ಇದ್ವಿ ಕೆರೆನ. ಆ ಗಲೀಜನ್ ಬಿಡದೆ ಕೆರೆನ ನಾವು ಕಾಪಾಡ್ಕೊಂಡು, ನಮ್ಮ ತಾಯಿ ಅಂತ ನೋಡ್ಕೊಂಡು, ಹಳ್ಳಿಯಲ್ಲಿ ಇರ್ತಕ್ಕಂಥ ಯುವಕರೆಲ್ಲ ಸೇರಿ ಅಲ್ಲಿಂದ ಮಣ್ಣನ್ನು ತಂದು ಪವಿತ್ರವಾಗಿ ಮಾಡಿ, ಅದನ್ನ ಗಣೇಶನನ್ನ ಮಾಡಿ, ನಂತರ ಪೂಜೆ ಮಾಡಿ, ಆ ಮಣ್ಣನ್ನು ಪೂಜೆ ಮಾಡಿ, ಜೊತೆಗೆ ಮತ್ತೆ ನಾವು ನೀರಿಗೆ ಬಿಟ್ಟು ಸಂಪ್ರದಾಯಗಳನ್ನ ಹಿಡಿತಾ ಇಟ್ಕೊಂತ ಇದ್ವಿ. ಸಂಪ್ರದಾಯಗಳು ನಮ್ಮನ್ನ ಕಾಪಾಡ್ತಾ ಇದ್ವು. ಇವತ್ತು ಎಲ್ಲೋ ಒಂದ್ ಕಡೆ ನಮ್ಮ ಸಂಪ್ರದಾಯಗಳನ್ನ ಹಾಳು ಮಾಡ್ತಾ ಇರುವಂತ ವ್ಯವಸ್ಥೆ ಇವತ್ತು ಜಾಸ್ತಿ ಆಗಿದೆ. ಏನಿವತ್ತು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಗಣೇಶ ಮೂರ್ತಿಗಳು ಏನ್ ಬಂದಿದೆ, ಇದೆಲ್ಲ ನಮ್ಮ ಜನಸಾಮಾನ್ಯರಲ್ಲಿ ಭಕ್ತಿ ಅನ್ನೋದು ಜಸ್ಟ್ ಒಂದು ತೋರ್ಸ್ಕೊಳ್ಳೋದಕ್ಕೋಸ್ಕರ, ತಮ್ಮ ನಾನೆಷ್ಟು ದೊಡ್ಡವನು ಅಂತ ತೋರ್ಸ್ಕೊಳ್ಳೋದಕ್ಕೋಸ್ಕರ ಅನ್ನೋ ತರ ತೋರ್ಪಡಿಕೆ ಆಗ್ತಾ ಇದೆ. ದಯವಿಟ್ಟು ನಾನು ಮನವಿ ಮಾಡ್ತೀನಿ, ನಮ್ಮ ಧರ್ಮವನ್ನ, ಸನಾತನವನ್ನ ಎಲ್ಲರೂ ಕಾಪಾಡಬೇಕು. ಹಾಗೆ ಇದನ್ನೊಂದ್ಸತಿ ತುಂಬಾ ಬಹಳ ಪ್ರಬುದ್ಧವಾಗಿ ಯೋಚನೆ ಮಾಡಬೇಕು. ನಾವೆಲ್ಲ ಭಾರತೀಯರು, ಎಲ್ಲ ಒಂದು ಸಂಪ್ರದಾಯಗಳನ್ನ ಸಮನಾಗಿ ಕಾಣುವಂತ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥವ್ರು. ಈಗ ಏನೊಂದು ನಾವು ಹಿಂದೂ, ಮುಸ್ಲಿಂ, ಕ್ರೈಸ್ತರು ಅಂತ ಹೇಳ್ತೀವಿ, ನಾವೆಲ್ಲರೂ ಸಾಮರಸ್ಯದಿಂದ ಇರ್ಲಿ ಅಂತಾನೆ ಈ ಹಬ್ಬಗಳಿದ್ದಿದ್ದು. ಯಾಕೆ ಅಂತಂದ್ರೆ, ಇವತ್ತು ಗಣೇಶನ ಹಬ್ಬ ಅಂತಂದ್ರೆ ಯೂತ್ಸ್ ಎಲ್ಲ ಸೇರಿ ಮಾಡ್ತಾ ಇರ್ತಕ್ಕಂಥ ಹಬ್ಬ. ಹಳ್ಳಿಗಳಲ್ಲಿ ಕೆರೆ ಕುಂಟೆಗಳನ್ನೆಲ್ಲ ಕಾಪಾಡ್ತಾ ಇದ್ರು ಹಳ್ಳಿಯ ಮುಗ್ಧತೆ ಜನ. ಆ ಜನ ಹೊರಗಡೆ ಬರ್ತಿದ್ರು. ನಮ್ಮಿಂದ ನೋಡಿ ಸಾಕಷ್ಟು ಜನ ನಗರಗಳಲ್ಲಿ ಕಲ್ತ್ಕೊಂತ ಇದ್ರು, ನಾವು ಕೆರೆಗಳನ್ನೆಲ್ಲ ಕಾಪಾಡಬೇಕು, ಅಲ್ಲಿ ಮಣ್ಣನ್ನು ಕಾಪಾಡಬೇಕು ಅಂತ. ಅದೇ ರೀತಿ ನಮ್ಮ ಮುಸಲ್ಮಾನ್ ಬಾಂಧವರನ್ನ ನೋಡಿ ನಾವು ಕಲಿಯೋದು ತುಂಬಾ ಇದೆ. ಅವ್ರು ಎಲ್ಲೂನು ಶಾರ್ಟ್ ಕಟ್ ಯೂಸ್ ಮಾಡೋದಿಲ್ಲ ಭಕ್ತಿ ಅಂತ ಬಂದಾಗ. ನಾವು ಹಿಂದೂಗಳು ಕೂಡ ಯಾವ ಕಾರಣಕ್ಕೂ ಶಾರ್ಟ್ ಕಟ್ ಗಳನ್ನ ಯೂಸ್ ಮಾಡಬಾರ್ದು. ಮಣ್ಣಿನ ಗಣಪತಿಯನ್ನೇ ನಾವು ತಂದು ಮನೆಗೆ ಪೂಜೆ ಮಾಡಬೇಕು. ನಮ್ಮ ಶಕ್ತ್ಯಾನುಸಾರ ಭಕ್ತಿನ ಪ್ರದರ್ಶನ ಮಾಡಬೇಕೆ ಹೊರತು ನಾವು ಹಣಬಲ ಎಷ್ಟಿದೆ, ನಾವು ಇನ್ನೊಬ್ಬರನ್ನ ಎಷ್ಟು ದರ್ಪದಿಂದ ನೋಡ್ಕೊಬೇಕು ಅಂತ ಅಹಂಕಾರದಿಂದ ಮಾಡೋದು ನಿಲ್ಲಿಸ್ಬೇಕು. ನಮ್ಮ ಸಂಪ್ರದಾಯಗಳನ್ನ ಎತ್ತಿಡಿಯೋ ನಿಟ್ಟಿನಲ್ಲಿ ಇದ್ರ ಪೂರಕವಾಗಿ ನಮ್ಮ ಆಡಳಿತ ವ್ಯವಸ್ಥೆ ಏನಿದೆ, ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಗಣೇಶಗಳನ್ನ ನಿಲ್ಲಿಸಬೇಕು. ಇದರಿಂದ ನಮ್ಮ ಪ್ರಕೃತಿ ಹಾಳಾಗುತ್ತೆ. ನೋಡಿ, ಇವತ್ತು ನಾವು ಗಿಡ ಮರ ಮಣ್ಣನ್ನ ಕಾಪಾಡದೆ ಇದ್ರೆ ಯಾರು ಬಂದು ನಮ್ಮನ್ನ ಕಾಪಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ದೇವರು ಎಲ್ಲರೂ ಒಂದೇ ರೀತಿ ಕಾಣ್ತಾರೆ. ಆ ಗಣೇಶನ ಆಶೀರ್ವಾದನ ಎಲ್ರಿಗೂ ಬೇಕು. ಅದೇ ರೀತಿ ಗಣೇಶನ್ನ ನಾವು ಕೆಡಿಸ್ಲಿಕ್ಕೆ ಹೋಗ್ಬಾರ್ದು, ಆ ಸಂಪ್ರದಾಯನ ಕಾಪಾಡ್ಕೊಬೇಕು ಅಂತ ಹೇಳ್ತಾ ನಾನು ಈ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭುವನೇಶ್ವರಿ.